ಸನ್ಮಾರ್ಗ ಪದವಿ ಪೂರ್ವ ಕಾಲೇಜಿನಲ್ಲಿ ಜಿಲ್ಲಾ ಮಟ್ಟದ ಯುವಜನೋತ್ಸವ. ಭಾರತದ ಭವ್ಯ ಭವಿಷ್ಯದ ಪ್ರಜೆಗಳಾದ ಇಂದಿನ ವಿದ್ಯಾರ್ಥಿಗಳು ತಮ್ಮಲ್ಲಿರುವ ಸೃಜನಶೀಲತೆಯನ್ನು ಅನಾವರಣಗೊಳಿಸುವ ಈ ಯುವ ಜನೋತ್ಸವ ಒಂದು ಚೇತೋಹಾರಿ ಕಾರ್ಯಕ್ರಮವಾಗಲಿ ಎಂದು ಕಾನೂನು, ನ್ಯಾಯ ಹಾಗೂ ಮಾನವ ಹಕ್ಕುಗಳು ಹಾಗೂ ಸಂಸದೀಯ ವ್ಯವಹಾರ ಖಾತೆ ಹಾಗೂ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಡಾಕ್ಟರ್ ಎಚ್.ಕೆ. ಪಾಟೀಲರು ಅಭಿಪ್ರಾಯಪಟ್ಟರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಗದಗ, ನೆಹರು ಯುವ ಕೇಂದ್ರ ಗದಗ, ಯುವ ಸಂಘಗಳ ಒಕ್ಕೂಟ ಗದಗ, ಲಯನ್ಸ್ ಶಿಕ್ಷಣ ಸಂಸ್ಥೆ ಗದಗ, ಸನ್ಮಾರ್ಗ ಪದವಿ ಪೂರ್ವ ಮಹಾವಿದ್ಯಾಲಯ ಗದಗ ಇವರುಗಳ ಸಹಯೋಗದಲ್ಲಿ ಜರುಗಿದ 2024-25ನೇ ಸಾಲಿನ ಜಿಲ್ಲಾ ಮಟ್ಟದ ಯುವಜನೋತ್ಸವವನ್ನು ಸಸಿಗೆ ನೀರುಣಿಸುವುದರ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಮುಖ್ಯ ಅತಿಥಿ ಸ್ಥಾನದಿಂದ ಮಾತನಾಡಿದ ಕರ್ನಾಟಕ ವಿಧಾನ ಪರಿಷತ್ತಿನ ಸದಸ್ಯರಾದ ಎಸ್.ವಿ. ಸಂಕನೂರ ಅವರು ಸಾಹಿತ್ಯ, ಸಾಂಸ್ಕೃತಿಕ, ಕ್ರೀಡೆ ಮುಂತಾದ ರಂಗಗಳಲ್ಲಿ ಗದುಗಿನ ಪ್ರತಿಭೆಗಳು ಮಿಂಚಿದ್ದು ನಮಗೆಲ್ಲ ಹೆಮ್ಮೆಯ ಸಂಗತಿ. ಭಾರತೀಯ ಕಲೆಗಳತ್ತ ವಿದ್ಯಾರ್ಥಿಗಳು ಗಮನಹರಿಸಲಿ ಎಂದರು. ಯುವ ಸಂಘಗಳ ಒಕ್ಕೂಟ ಗದಗದ ಜಿಲ್ಲಾಧ್ಯಕ್ಷ ರವಿಕಾಂತ ಅಂಗಡಿ ಯುವಜನೋತ್ಸವ ಜರುಗಿಸಲು ಆವರಣ ನೀಡಿದ ಕಾಲೇಜಿನ ಚೇರ್ಮನ್ ಹಾಗೂ ಇತರ ಸಿಬ್ಬಂದಿಗೆ ಧನ್ಯವಾದಗಳನ್ನು ತಿಳಿಸಿದರು. ಸ್ಟೂಡೆಂಟ್ಸ್ ಎಜುಕೇಷನ್ ಸಂಸ್ಥೆಯ ಚೇರ್ಮನ್ನರಾದ ರಾಜೇಶ್ ಕುಲಕರ್ಣಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಯುವ ಸಬಲೀಕರಣ ಹಾಗೂ ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕ ಶರಣು ಗೋಗೇರಿ ಸ್ವಾಗತಿಸಿದರು. ಆಗಮಿಸಿದ ಉದ್ಘಾಟಕರು ಹಾಗೂ ಮುಖ್ಯ ಅತಿಥಿಗಳನ್ನು ಸಂಸ್ಥೆಯ ವತಿಯಿಂದ ರಾಜೇಶ್ ಕುಲಕರ್ಣಿ, ಪ್ರೇಮಾನಂದ ರೋಣದ ಹಾಗೂ ಆಡಳಿತ ಮಂಡಳಿಯ ಸರ್ವ ಪದಾಧಿಕಾರಿಗಳು ಹಾಗೂ ಆಡಳಿತಾಧಿಕಾರಿಗಳು ಸನ್ಮಾನಿಸಿದರು. ಪ್ರಾಚಾರ್ಯ ಪ್ರೇಮಾನಂದ ರೋಣದ ವಂದಿಸಿದರು. ಕಾರ್ಯಕ್ರಮವನ್ನು ಬಾಹುಬಲಿ ಜೈನರ ನಿರೂಪಿಸಿದರು.
ಮಾರ್ಗದರ್ಶನ ಮಾಡಿ ಬರಬೇಕು ಅಂಥೇಳಿ ಅವರಲ್ಲಿ ಹೇಳ್ತಾ, ಆಂಜನೇಯ ನಮಗೆ ಇದನ್ನು ಮೊದಲೇ ದಿನ ಸಂಕನೂರವ್ರಿಗೆ 10 ಸಲ ಅಂತ ಹೇಳಿದ, ಅದಕ್ಕೆ ಕೆಲಸವನ್ನು ಮಾಡ್ತಾ ಅವರಿಗೆ ಸ್ವಾಗತ ಮಾಡಿ ಆಗಮಿಸಿರ್ತಕ್ಕಂಥ ಅತಿಥಿಗಳಿಗೆ ವಿಭೂತಿಯವರನ್ನ ಮೊದಲು ಮಾಡಿ ಎಲ್ಲ ಪ್ರತಿಷ್ಠಿತರಿಗೆ ಸ್ವಾಗತ ಮಾಡ್ತಾ, ಸ್ನೇಹಿತರೆ, ಈ ಯುವಜನ ಮಹೋತ್ಸವ ಭಾಳ ಆಸಕ್ತಿ ವಹಿಸಿ ಲಯನ್ಸ್ ಸ್ಕೂಲ್ನವರು, ಸ್ಟೂಡೆಂಟ್ಸ್ ಎಜುಕೇಷನ್ ಸೊಸೈಟಿಯವರು, ಡಾಕ್ಟರ್ ಪ್ರೊಫೆಸರ್ ಪ್ರೇಮಾನಂದ್ ಅವರು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಯುವಜನ ಮಹೋತ್ಸವ ಭಾಳಷ್ಟು ಉತ್ಸಾಹದಿಂದ ನಡೀಲಿ, ರಾಷ್ಟ್ರದ ಭವಿಷ್ಯದ ಆಸ್ತಿ ಆಗಬಲ್ಲಂಥ ತಾವು ಈ ಕಾರ್ಯಕ್ರಮದ ಮುಖಾಂತರ ಪ್ರೇರಣೆ ಸ್ಫೂರ್ತಿಯನ್ನು ಪಡಿತೀರಿ ಅನ್ನುವಂಥ ವಿಶ್ವಾಸವನ್ನು ನಾನು ವ್ಯಕ್ತ ಮಾಡ್ತೇನೆ. ಈ ಸತ್ವಯುತ ಭೂಮಿ ಗದಗ ಜಿಲ್ಲೆನೇ ಸತ್ವಯುತ ಭೂಮಿ, ಅದರಲ್ಲಿ ಮತ್ತೆ ಗದಗ ಸತ್ವಯುತ ಭೂಮಿ. ನೀವು ಗದಗಿನ ಯಾವುದೇ ಮೂಲೆಗೆ ಹೋಗಿ ಒತ್ತೆಗೆ ಒದರ್ರಿ, ನೀವು ನಿಮ್ಮ ಧ್ವನಿ ಎಲ್ಲಿ ಹೋಗುತ್ತೋ, ಎಷ್ಟು ದೂರ ಹೋಗುತ್ತೋ ಅಷ್ಟರೊಳಗೆ ಒಬ್ಬ ರಾಷ್ಟ್ರಮಟ್ಟದ ಖ್ಯಾತಿ ಪಡೆದ ವ್ಯಕ್ತಿ, ನೈಪುಣ್ಯತೆ ಪಡೆದ ವ್ಯಕ್ತಿ, ಶ್ರೇಷ್ಠ ವ್ಯಕ್ತಿ, ಸಾಧಕ ಇದ್ದೇ ಇರ್ತಾರೆ. ಅವನ ತಪೋಭೂಮಿ ಇದು. ಒಂದು ಕಡೆಗೆ ನೋಡ್ಕೊಂತ ಬರ್ರಿ ಗದಗನ ಭೀಮಸೇನ್ ಜೋಶಿ ಭಾರತ ರತ್ನ, ಸಂಗೀತ ಕ್ಷೇತ್ರದಲ್ಲಿ ಭಾರತ ರತ್ನ. ಈ ಕಡೆ ಬರ್ರಿ ಪುಟ್ಟಯ್ಯಜ್ಜ, ಪಂಚಾಕ್ಷರಿ ಗವಾಯಿಗಳು. ಅತ್ತಾಗ ಸ್ವಲ್ಪ ಬೆಟಗೇರಿ ಕಡೆ ಹೋಗ್ರಿ, ಹಾಕಿ ಕ್ಷೇತ್ರದಲ್ಲಿ ದೇಶದಲ್ಲಿಯೇ ಖ್ಯಾತಿ ಹೊಂದಿರತಕ್ಕಂಥ ಬೀನು ಬಾಟ್, ಇವತ್ತಿನ ದಿನಮಾನದಲ್ಲಿ ಭಾಳ ಶ್ರೇಷ್ಠತೆಗೆ ಏರಿರ್ತಕ್ಕಂಥ ರಾಜೀವ್ ಬಾಗ್ಡೆ ಅವನ ಸಹೋದರರು. ಹಂಗೆ ಅಲ್ಲೇ ಹುಡುಕೊಂತ ಹೋಗ್ರಿ ನೀವು, ಅಲ್ಲೇ ಗಾಡಿಗೆ ಸ್ಟಂಪ್ ಬರೆದು ನಮ್ಮ ಸುನಿಲ್ ಜೋಶಿ ಇವತ್ತಿನ ಟೆಸ್ಟ್ ಕ್ರಿಕೆಟರ್ ಆಟ ಆಡ್ತಾರೆ. ಫುಟ್ಬಾಲ್ನೊಳಗೆ ನಾವು ಎತ್ತರ ಎತ್ತರಕ್ಕೆ ಏರ್ತಾ ಇದ್ದೀವಿ. ಸಾಹಿತ್ಯ ಕ್ಷೇತ್ರದೊಳಗೆ ನಮ್ಮ ಗದಗಿನಾಗ ನೋಡ್ರಿ ನೀವು, ಮುಳುಗುಂದಾಗ ನೈಸೇನ, ನಾರಾಯಣಪುರದೊಳಗೆ ಚಾಮರ್ಷ, ಲಕ್ಷ್ಮೇಶ್ವರದೊಳಗೆ ಪಂಪ, ಕುಮಾರವ್ಯಾಸ, ದುರ್ಗಸಿಂಹ, ಮಲ್ಲ, ಶಾಸನ ಮಲ್ಲ, ಇವೆಲ್ಲ ಹೆಸರು ಕೇಳಿದ್ರೆ ಪುಳಕಿತರಾಗ್ತದೆ. ಅದು ಸಂಗೀತ ಕ್ಷೇತ್ರ ಇರಲಿ, ಸಾಹಿತ್ಯ ಕ್ಷೇತ್ರ ಇರಲಿ, ಅದು ಕ್ರೀಡಾ ಕ್ಷೇತ್ರ ಇರಲಿ, ಕೇವಲ ಇತಿಹಾಸ ಅಲ್ಲ ಗದಗಿಂದು. ಯಾರಿಗೆ ಇತಿಹಾಸ ಗೊತ್ತಿರುತ್ತೆ ಅವರು ಇತಿಹಾಸ ಸೃಷ್ಟಿ ಮಾಡ್ತಾರೆ. ಕೇವಲ ಇತಿಹಾಸ ಅಲ್ಲ, ಇವತ್ತು ಆಧುನಿಕ ಸಾಹಿತ್ಯ ತಗೊಳ್ರಿ ನೀವು, ಗಿರಡ್ಡಿ ಗೋವಿಂದರಾಯ್, ಸೋಮಶೇಖರ್ ಇಮ್ರಾಪುರ್, ಮಲ್ಲಾಪುರ್, ಬಿದರ್ಕುಂದಿಯವರವರೆಗೆ, ಎಚ್.ಎನ್. ಹೂಗಾರ್ರಂಥ ರಾಷ್ಟ್ರದ ಖ್ಯಾತ ನಾಟಕ ಬರಹಗಾರರು, ಪಿ.ಎಲ್. ಬಂಕಾಪುರ್ರಂಥ ಶ್ರೇಷ್ಠ ಪತ್ರಿಕಾಕರ್ತರು. ಬಹುಶಃ ಇಂಥ ಕ್ಷೇತ್ರದೊಳಗೆ ನಮ್ಮ ಕೊಡುಗೆ ಇಲ್ಲ ಅಂತ ಅನ್ನೋದೇ ಇಲ್ಲ.
ಯಾವ ಕ್ಷೇತ್ರದಲ್ಲಿ ಗದಗದ ಕೊಡುಗೆ ಇಲ್ಲ ಅಂಥೇಳಿ ಏನೊಂದು ಎಸ್ಸೆ ಬರೆಯೋದಕ್ಕೆ ಹಚ್ಚಿದರೆ ಬಹುಶಃ ನಿಮಗೆ ವಸ್ತುನ ಸಿಗೋದಿಲ್ಲ. ಸರ್ಕಾರಿ ಕ್ಷೇತ್ರದಲ್ಲಿ ಎತ್ತರಕ್ಕೆ ತೆಗೆದುಕೊಂಡು ಹೋದವರು, ಕರ್ನಾಟಕ ಏಕೀಕರಣ ಇರಲಿ, ಕರ್ನಾಟಕ ನಾಮಕರಣ ಇರಲಿ, ಕನ್ನಡ ಭಾಷೆಗಾಗಿ ಹೋರಾಟ ಇರಲಿ, ಇವೆಲ್ಲದರಲ್ಲೂ ಖ್ಯಾತಿಯನ್ನು ಹೊಂದಿರತಕ್ಕಂಥದ್ದು. ಅಂಥ ಸತ್ವಯುತ ಭೂಮಿಯೊಳಗೆ ತಾವು ಈ ಯುವಜನೋತ್ಸವವನ್ನು ಮಾಡ್ತಾಯಿದ್ದೀರಿ. ನಿಮ್ಮ ಪ್ರತಿಯೊಂದು ಕ್ರಿಯೆ, ಪ್ರತಿಯೊಂದು ಚಟುವಟಿಕೆ, ಪ್ರತಿಯೊಂದು ಘಟನೆ ಇವೆಲ್ಲ ಪ್ರೇರಣಾದಾಯಕ ಆಗಲಿ ಅಂತೇಳಿ ಹಾರೈಸಿ, ಮತ್ತೊಮ್ಮೆ ಈ ಯುವಜನೋತ್ಸವಕ್ಕೆ ತಮ್ಮೆಲ್ಲರನ್ನ ಹೃತ್ಪೂರ್ವಕವಾಗಿ ಬರಮಾಡ್ಕೊಳ್ತಾ, ನಿಮ್ಮೆಲ್ಲರಿಗೆ ಒಳ್ಳೆಯದಾಗಲಿ. ದೇಶದ ಭವಿಷ್ಯದ ಆಸ್ತಿಯಾಗುವ ನಿಮಗೆ ಒಳ್ಳೆಯ ಭವಿಷ್ಯ ಬರಲಿ. ನಮ್ಮ ದೇಶದೊಳಗೆ ಖರೇನ ನಮ್ಮದೇನ್ರ ಸಂಪತ್ತಿದ್ರೆ ಖನಿಜ ಅದು ಇದು ಬಂಗಾರ ವಜ್ರ ವೈಡೂರ್ಯ ಇವೆಲ್ಲ ಅದಾವು. ಇಲ್ಲೇ ನಮ್ಮ ಲಕ್ಕುಂಡಿಗೆ ಹೋದ್ವಿ ಅಂದ್ರೆ ಈಗೂ ಮಳೆ ಆದ್ರೆ ಬಂಗಾರ ಮ್ಯಾಗ ಬರ್ತದೆ. ಅತ್ಯಂತ ಶ್ರೇಷ್ಠ ಇತಿಹಾಸವನ್ನು ಪರಂಪರೆಯನ್ನು ಹೊಂದಿರ್ತಕ್ಕಂಥ ಅದಲ್ಲ ನಮ್ಮ ನೈಜ ಆಸ್ತಿ. ನಮ್ಮ ನೈಜ ಆಸ್ತಿ ಜಗತ್ತಿನೊಳಗೆ ಭಾರತದೊಳಗೆ ಏನದ ಅಂದರೆ ಶ್ರೇಷ್ಠ ಮಾನವ ಸಂಪನ್ಮೂಲ ಇದೆ. ಶ್ರೇಷ್ಠ ಮಾನವ ಸಂಪನ್ಮೂಲ ಇದೆ. ಯೂನಿಟಿ ಇನ್ ಡೈವರ್ಸಿಟಿ. ನಮ್ಮಲ್ಲಿ ಭಾಷೆ, ಜಾತಿ, ಮತ ಎಷ್ಟು ಏನೇ ಇದ್ರೂ ಸಹಿತ ನಮ್ಮ ರಾಷ್ಟ್ರ ಇವತ್ತು ಈ ಎತ್ತರಕ್ಕೆ ಏರಿರ್ತಕ್ಕಂಥದ್ದು ನಮ್ಮೆಲ್ಲರ ಹೆಮ್ಮೆ ಅನ್ನೋದನ್ನು ಹೇಳಿ, ಅಂಥ ಮಾನವ ಸಂಪನ್ಮೂಲದ ಅಮೂಲ್ಯವಾಗಿರ್ತಕ್ಕಂಥ ರತ್ನಗಳಾಗುವ ನೀವು ನಿಮ್ಮೆಲ್ಲರಿಗೆ ದೇವರು ಒಳ್ಳೆಯದನ್ನು ಮಾಡಲಿ ಅಂತೇಳಿ ಹಾರೈಸಿ ನನ್ನ ಮಾತನ್ನು.
ಯಾಕಂದ್ರೆ ಸಾಹಿತ್ಯ ಕ್ಷೇತ್ರ ಇರ್ಬೋದು, ಸಂಗೀತ ಕ್ಷೇತ್ರ ಇರ್ಬೋದು, ಸಾಂಸ್ಕೃತಿಕ ಕ್ಷೇತ್ರ ಇರ್ಬೋದು, ಜಗತ್ತಿಗೆ ಭಾರತ ದೇಶ ಇವೆಲ್ಲ ಕ್ಷೇತ್ರದೊಳಗೆ ಬಹಳಷ್ಟು ದೊಡ್ಡ ಕೊಡುಗೆಯನ್ನ ಕೊಟ್ಟದ. ಉದ್ಘಾಟನೆ ಮಾಡ್ತಕ್ಕಂಥ ಸಂದರ್ಭದೊಳಗೆ ಎಚ್ ಕೆ ಪಾಟೀಲ್ ಕೆಲವು ಸಾಹಿತಿಗಳ, ಖ್ಯಾತ ಸಂಗೀತಕಾರರ ಹೆಸರುಗಳನ್ನ ಅವರು ಸಂಬೋಧಿಸಿದರು. ಗದಗದವರು ಬಹಳ ಹೆಮ್ಮೆ ಪಡ್ಬೇಕು, ಯಾಕಂದ್ರೆ ಭೀಮಸೇನ್ ಜೋಶಿ ಅವರು ನಮ್ಮ ಗದಿನ, ಅದು ನಮ್ಮ ವಕೀಲ್ ಚಾಲರು ನನ್ನ ಮನೆ ಪಕ್ಕಕ್ಕದಾರ ಮನೆ.
ಭೀಮಸೇನ್ ಜೋಶಿ ಅವರು ಸಂಗೀತ ಕ್ಷೇತ್ರಕ್ಕೆ ಎಷ್ಟು ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ ಅಂದ್ರೆ, ಭಾರತ ಸರ್ಕಾರದವರು ಅತ್ಯುನ್ನತವಾದಂತಹ ಪ್ರಶಸ್ತಿ ಕೊಡ್ತಾರೆ. ನಮ್ಮ ದೇಶದೊಳಗ ಕೇಂದ್ರ ಸರ್ಕಾರ ಕೊಡ್ತಕ್ಕಂಥ ಅತ್ಯುನ್ನತವಾದಂತಹ ಪ್ರಶಸ್ತಿ ಅದು ಯಾವುದಾದ್ರೂ ಇದ್ರೆ ಭಾರತ ರತ್ನ ಪ್ರಶಸ್ತಿ. ವಿಜ್ಞಾನ ಕ್ಷೇತ್ರ ಕೊಡ್ತಾರ, ಸಾಹಿತ್ಯ ಕ್ಷೇತ್ರ ಕೊಟ್ಟದ, ಬೇರೆ ಬೇರೆ ಕ್ಷೇತ್ರ ಕೊಡ್ತಾರೆ. ಹಾಗಾಗಿ ಗದಿನವರಿಗೆ, ಭೀಮಸೇನ್ ಜೋಶಿ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಸಿಕ್ಕದಂದ್ರೆ ನಾವು ಎಷ್ಟು ಹೆಮ್ಮೆ ಪಡಬೇಕು, ಸಂತೋಷ ಪಡಬೇಕು. ಅದ್ರ ಜೊತೆಗೆ ಹುಬ್ಬಳ್ಳಿಗೆ ಹೋದ್ರೆ ಗಂಗೂಬಾಯಿ ಹಾನಗಲ್ ಅವರು, ಅವರಿಗೂ ಕೂಡ ಭಾರತ ದೇಶದ ಅತ್ಯುನ್ನತ ಒಂದು ಪ್ರಶಸ್ತಿ ಸಿಕ್ಕದ. ಅದು ಎರಡನೇ ಪ್ರಶಸ್ತಿ ಯಾವುದಂದ್ರೆ ಪದ್ಮವಿಭೂಷಣ ಪ್ರಶಸ್ತಿ ಗಂಗೂಬಾಯಿ ಹಾನಗಲ್ ಅವರು ಸಿಕ್ಕದ. ಅದು ಬಹಳ ದೂರ ಅಲ್ಲ, ನಮ್ಮವರೇ, ಗದಗ ಪಕ್ಕದ ಹುಬ್ಬಳ್ಳಿ. ಮೂರನೇದು ನಾವೆಲ್ಲ ಯಾರು ನೆನಪಾಗಬಾರ್ದು, ವೀರೇಶ್ವರ ಪುಣ್ಯಾಶ್ರಮ ಪುಟ್ಟರಾಜ ಗವಾಯಿಗಳು, ಅವರಿಗೂ ಕೂಡ ಕೇಂದ್ರ ಸರ್ಕಾರದ ದೊಡ್ಡ ಪ್ರಶಸ್ತಿ ಸಿಕ್ಕದ. ಗಂಗೂಬಾಯಿ ಹನುಮನ್ ಅವರಿಗೆ ಪದ್ಮವಿಭೂಷಣ ಆದ್ರೆ ಇವರಿಗೆ ಪದ್ಮಭೂಷಣ ಪ್ರಶಸ್ತಿ ಸಿಕ್ಕದ. ಇದೆಲ್ಲ ನಾವು ಹೆಮ್ಮೆ ಪಡಬೇಕು. ನಮ್ಮೂರು, ನಮ್ಮವರು. ಪುಟ್ಟರಾಜ ಗವಾಯಿಗಳಿಗೆ ಸಂಗೀತ ಕ್ಷೇತ್ರಕ್ಕೆ ಗೊತ್ತಿರಲಿ ನಿಮ್ಗೆ, ನಿಮ್ಗೆಲ್ಲ ಗೊತ್ತದ, ಅಂಧರು ಅವರು, ಹುಟ್ಟು ಕುರುಡರು ಅವರು ಪುಟ್ಟರಾಜ ಗವಾಯಿಗಳು. ನಾ ಕುರುಡ ಅಂದ್ಕೊಂಡು ಕೈ ಕಿಟ್ಕೊಂಡು ಕುಂದಿರ್ಲಿಲ್ಲ ಸ್ವಾಮೀಜಿಯವರು. ಅವ್ರ ಸಾಧನೆ ಎಷ್ಟು ದೊಡ್ಡದ ನೋಡಿ. ಅಂಧರಿದ್ರು ಕೂಡ ಸಾಹಿತ್ಯ ಕ್ಷೇತ್ರಕ್ಕೆ ಅವರು ಕೊಡುಗೆ ಕೊಟ್ಟಾರ, ಸಂಗೀತ ಕ್ಷೇತ್ರಕ್ಕೆ ದೊಡ್ಡ ಕೊಡುಗೆ ಕೊಟ್ಟಾರ. ಕೇಂದ್ರ ಸರ್ಕಾರ ಪುಟ್ಟರಾಜ ಗವಾಯಿಗಳ ಸಾಮರ್ಥ್ಯವನ್ನು, ಅವರ ಸಾಧನೆಯನ್ನ, ಅವರ ಕೊಡುಗೆಯನ್ನ ಅದಕ್ಕೆ ಮನ್ನಣೆ ನೀಡಿ ಬಹಳ ಲೇಟಾಗಿ ಅವರು ಪ್ರಶಸ್ತಿ ಕೊಟ್ಟರು. ಅದರ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ, ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದವರು ಅವರಿಗೆ 1974ರೊಳಗೆ ಡಾಕ್ಟರೇಟ್ ಪದವಿಯನ್ನು ಕೊಟ್ಟಾರ. ಹಾಗಾಗಿ ನಾನು ಹೇಳಿದೆ, ನಾವೆಲ್ಲ ಭಾರತೀಯರು ಜಗತ್ತಿಗೆ ಈ ಸಾಂಸ್ಕೃತಿಕ ಲೋಕಕ್ಕೆ, ಸಂಗೀತ ಲೋಕಕ್ಕೆ ನಮ್ಮದೇ ಆದಂಥ ಕೊಡುಗೆಯನ್ನು ಕೊಟ್ಟಿದ್ದೀವಿ. ಈ ಸಂದರ್ಭದೊಳಗ ಬೈಬಲ್ದೊಳಗಿರ್ತಕ್ಕಂಥ ಒಂದು ಮಾತನ್ನ ನಿಮ್ಮೆಲ್ಲರ ಗಮನಕ್ಕೆ ತರ್ಲಿಕ್ಕೆ ಬಯಸ್ತೇನೆ. ಬೈಬಲ್ದೊಳಗೆ ಏನ್ ಹೇಳಿದಾರಪ್ಪ ಅಂದ್ರೆ ಬಹಳ ಒಳ್ಳೆ ಮಾತು ಹೇಳಿದ್ದಾರೆ. ಬಹಳ ಸಲ ನಾವು ದೇವ್ರನ್ನ ಟೀಕಾ ಮಾಡ್ತೀವಿ. ದೇವ್ರು ನನಗೆ ಯಾವ ಕಲೆ ಕೊಟ್ಟಿಲ್ಲ, ನನಗೆ ಸಾಮರ್ಥ್ಯ ಕೊಟ್ಟಿಲ್ಲ, ನನಗೇನು ಕೊಟ್ಟಿಲ್ಲ ಅಂತಕೊಂಡು ಮಾತಾಡ್ತೀವಿ ನಾವು. ಹಾಗಿಲ್ಲ. ಬೈಬಲ್ದೊಳಗೆ ಒಂದು ಮಾತೇನು ಬರ್ತದಂದ್ರೆ, ದೇವರು ಪ್ರತಿಯೊಬ್ಬ ವ್ಯಕ್ತಿಯನ್ನ ಭೂಮಿ ಕಳಿಸ್ಬೇಕಾದ್ರೆ ಯಾರನ್ನೂ ಕೂಡ ಬರಿಗೈಲಿ ಕಳಿಸಿಲ್ಲ.
ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಒಂದಿಲ್ಲ ಒಂದು ಕಲೆಯನ್ನ, ಒಂದಿಲ್ಲ ಒಂದು ಸಾಮರ್ಥ್ಯವನ್ನ ಕೊಟ್ಟು ಕಳಿಸಿದ. ನನಗೇನು ಗೊತ್ತಿಲ್ಲ ದೇವರನ್ನು ಯಾರು ಅನ್ಕೊಡುದು, ಆದ್ರೆ ದೇವರು ನಿಮ್ಮಲ್ಲಿ ಯಾವ ಕಲೆ ಕೊಟ್ಟನ, ಯಾವ ಸಾಮರ್ಥ್ಯ ಕೊಟ್ಟನ, ಯಾವ ಶಕ್ತಿ ಕೊಟ್ಟನ ಅನ್ನೋದು ನೀವು ಗುರುತಿಸ್ಕೋಬೇಕು. ಶಿಕ್ಷಕರಾದರೂ ಕೂಡ ಯಾವ ವಿದ್ಯಾರ್ಥಿಯಲ್ಲಿ ಏನೇನು ಕಲೆ ಅದ, ಯಾವ ಸಾಮರ್ಥ್ಯ ಅದ, ಯಾವ ಶಕ್ತಿ ಅದ, ಟೀಚರ್ಸ್ ಅವರು ಕೂಡ ವಿದ್ಯಾರ್ಥಿಯಲ್ಲಿರ್ತಕ್ಕಂಥ ಸೂಕ್ತವಾದಂಥ ಸಾಮರ್ಥ್ಯ, ಕಲೆ, ಆ ಪ್ರತಿಭೆಯನ್ನು ನಾವು ಗುರುತಿಸಬೇಕಾಗ್ತದೆ. ಹಾಗಾಗಿ ಕರ್ನಾಟಕ ಸರ್ಕಾರವು ಈ ರೀತಿಯ ಒಂದು ಯುವಜನೋತ್ಸವ ಯಾಕೆ ಆಚರಿಸ್ತಾರಪ್ಪ ಅಂದ್ರೆ, ಶಾಲೆ ಕಾಲೇಜುಗಳು ಕೂಡ ಯಾಕೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ, ಸ್ಪರ್ಧೆಗಳನ್ನ ಏರ್ಪಡಿಸ್ತಾರೆ ಅಂದ್ರೆ, ಯಾವ ಮಗುವಿನಲ್ಲಿ, ಯಾವ ವಿದ್ಯಾರ್ಥಿಯಲ್ಲಿ ದೇವರ ಶಕ್ತಿ ಕೊಟ್ಟಾನ, ಯಾವ ಕಲೆ ಕೊಟ್ಟಾನ, ಯಾವ ಕಲೆ ಕೊಟ್ಟಿದ್ರೆ ಗುರುತಿಸ್ಲಿಕ್ಕೆ ಕರ್ನಾಟಕ ಸರ್ಕಾರದವರು ಈ ರೀತಿಯ ಯುವಜನೋತ್ಸವವನ್ನು ಬಹಳ ವರ್ಷಗಳಿಂದ ನಡ್ಕೊಂಡು ಬಂದಿದ್ದಾರೆ. ಯುವಕರಲ್ಲಿರ್ತಕ್ಕಂಥ ಬರೇ ಆ ಕಲೆಯನ್ನು ಗುರುತಿಸೋದು ಒಂದೇ ಅಲ್ಲ, ಕಲೆಯನ್ನು ಗುರುತಿಸಿ ಅದನ್ನು ಪ್ರೋತ್ಸಾಹಿಸಬೇಕು, ಅದನ್ನು ಬೆಳೆಸಬೇಕು, ಅವ್ರಿಗೆ ಬೆಂಚಪ್ಪಿಸ್ಬೇಕು, ಇನ್ನೂ ಹೆಚ್ಚು ಸಾಧನೆ ಮಾಡೋದು ತಿಳ್ಕೊಂಡು ಆ ರೀತಿಯ ಒಂದು ಕಲೆಯನ್ನು ಗುರುತಿಸಲಿಕ್ಕೆ, ಪ್ರೋತ್ಸಾಹಿಸಲಿಕ್ಕೆ ಈ ಯುವಜನೋತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ಇದರ ಲಾಭವನ್ನು ಎಲ್ಲ ಮಕ್ಕಳು ಪಡ್ಕೋಬೇಕು. ಇದು ನನ್ನ ಕಳಕಳಿಯ ವಿನಂತಿ. ಬರೀ ಸಂಗೀತ ಕ್ಷೇತ್ರ ಅಲ್ಲ, ಒಬ್ಬ ವಿದ್ಯಾರ್ಥಿನಿಯಲ್ಲಿ ನೃತ್ಯ ಮಾಡ್ತಕ್ಕಂಥ ಕಲೆ ಕೊಟ್ಟಿರ್ಬೋದು, ನಾಟಕ ಕಲೆ ಕೊಟ್ಟಿರ್ಬೋದು, ಭಾಷಣ ಕಲೆ ಕೊಟ್ಟಿರ್ಬೋದು, ಜಾನಪದ ಸಾಹಿತ್ಯದ ಕಲೆ ಕೊಟ್ಟಿರ್ಬೋದು, ಒಂದಲ್ಲ ಎರಡಲ್ಲ, ಒಂದಿಲ್ಲ ಒಂದು ಇದ್ದ ಇರ್ತದೆ. ಅದನ್ನು ಗುರುತಿಸ್ಕೊಳ್ಳಿಕ್ಕೆ ಈ ಯುವಜನೋತ್ಸವ ನಿಮಗೆ ಸಹಾಯಕಾರಿ ಆಗ್ತದ. ಆದಷ್ಟೊಳಗ ನೀವೆಲ್ಲರೂ ಕೂಡ ನಿಮ್ಮಲ್ಲಿರ್ತಕ್ಕಂಥ ಕಲೆಯನ್ನ ವೃದ್ಧಿಗೊಳಿಸಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡಬೇಕು. ಮತ್ತು ಈ ಜಿಲ್ಲಾ ಮಟ್ಟದ ಸ್ಪರ್ಧೆಗಳಿಗೆ ಆಯ್ಕೆಯಾದ ನಂತರ ವಿಭಾಗ ಮಟ್ಟದ, ರಾಜ್ಯ ಮಟ್ಟದ ಸ್ಪರ್ಧೆ ನಡೀತದೆ, ರಾಷ್ಟ್ರ ಮಟ್ಟದ ಸ್ಪರ್ಧೆ ನಡೀತದೆ. ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ, ನಾನು ಒಂದು ಕಾರ್ಯಕ್ರಮಗಳು ಭಾಗವಹಿಸಬೇಕಾಗುತ್ತೆ. ನನ್ನ ಕಳಕಳಿ ವಿನಂತಿ ಅಷ್ಟೇ, ಜಿಲ್ಲಾ ಮಟ್ಟದೊಳಗೆ ಯಾವ ವಿದ್ಯಾರ್ಥಿಗಳು ನೀವು ಆಯ್ಕೆ ಆಗ್ತೀರಿ, ರಾಜ್ಯ ಮಟ್ಟಕ್ಕೆ ಹೋಗ್ತೀರಿ. ಗದಗಿನ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದ ಸ್ಪರ್ಧೆಯೊಳಗೆ, ರಾಷ್ಟ್ರ ಮಟ್ಟದೊಳಗೆ ಸ್ಪರ್ಧೆಗಳು ಕೂಡ ವಿಜಯವನ್ನು ಸಂಪಾದನೆ ಮಾಡಿ ಗದಗಿಗೆ ಕೀರ್ತಿ ತರಬೇಕಂತಕೊಂಡು ಕಳಕಳಿಯ ವಿನಂತಿ ಮಾಡಿಕೊಂಡು, ಕೊನೆಯದಾಗಿ ನಾನು ಹೇಳಬೇಕಾದದ್ದು, ಕೊನೆಯದಾಗಿ ಮಹತ್ವದ ವಿಚಾರ ನಿಮ್ಗೆ ಹೇಳಬೇಕಾಗಿದ್ದು ನಾನು, ಇತ್ತೀಚಿನ ದಿನದೊಳಗೆ ನಮ್ಮ ವಿದ್ಯಾರ್ಥಿಗಳು, ನಮ್ಮ ಯುವಕರು ನಮ್ಮ ಭಾವಗೀತೆ ಇರ್ಬೋದು, ಭಕ್ತಿಗೀತೆ ಇರ್ಬೋದು, ಭರತನಾಟ್ಯ ಇರ್ಬೋದು, ಇವೆಲ್ಲ ನಮ್ಮ ದೇಶದ ಯಾಕೋ ಈ ಕಡೆಗೆ ಆಸಕ್ತಿ ಕಡಿಮೆ ಆಗ್ಲಿಕ್ಕೆ ನಮ್ಮ ವಿದ್ಯಾರ್ಥಿಗಳು. ಭಾವಗೀತೆ ಯಾರಾದರೂ ಹಾಡ್ತಾರಂದ್ರೆ ಯಾರು ಕೇಳಂಗಿಲ್ಲ. ಭರತನಾಟ್ಯದಲ್ಲಿ ಆಡ್ತಾರಂದ್ರೆ ನೋಡ್ಲಿಕ್ಕೆ ಆಸಕ್ತಿ ಪಡಂಗಿಲ್ಲ. ಆದ್ರೆ ಇತ್ತೀಚೆಗೆ ಏನಾಗೈತಪ್ಪ ಅಂದ್ರೆ ಪಾಶ್ಚಿಮಾತ್ಯದ ಕಡೆಗೆ ಹೋಗ್ಲಿಕ್ಕೆ ನಾವು. ಪಾಶ್ಚಿಮಾತ್ಯದ ಪರಿಣಾಮ ನಮ್ಮ ದೇಶದ ಯುವಕರ ಮೇಲೆ ಬಹಳ ಆಗ್ಲಿಕ್ಕೆ. ಪ್ರತಿ ಸಲ ಗ್ಯಾದರಿಂಗ್ ನೋಡ್ತೀವಿ ನಾವು. ಏನು ಒಂದು ಬ್ರೇಕ್ ಡ್ಯಾನ್ಸ್ ಐತಂದ್ರೆ ಹೊರಗೆ ಹೋದವರೆಲ್ಲ ವಾಪಸ್ ಹೊರಗೆ ಬರ್ತಾರೆ, ಬ್ರೇಕ್ ಡ್ಯಾನ್ಸ್ ಅದ. ಅಥವಾ ಭರತನಾಟ್ಯ ನೋಡ್ಲಿಕ್ಕೆ, ಭಕ್ತಿಗೀತೆ ಕೇಳಲಿಕ್ಕೆ ಸಂಖ್ಯೆ ಬಹಳ ಕಡಿಮೆ ಇರ್ತದೆ. ಹಾಗಾಗಿ ಪಾಪ್ ಸಾಂಗ್ಸ್ ಅಂತ ಬಂದವ ಗೊತ್ತದ ನಿಮಗೆ? ಪಾಪ್ ಸಾಂಗ್ಸ್ ಯಾವ ರೀತಿ ಅವ್ರು ಚೀರ್ತಾರ, ಏನ್ ಮಾಡ್ತಾರ, ಆ ಬ್ರೇಕ್ ಡ್ಯಾನ್ಸ್ ಪಾಪ್ ಸಾಂಗ್ಸ್ ಕೇಳೋದ್ರಿಂದ ಮನಸ್ಸು ಕೆರಳ್ತದ. ಆದರೆ ಭಾವಗೀತೆ, ಭಕ್ತಿಗೀತೆ, ಭರತನಾಟ್ಯ ನೋಡೋದ್ರಿಂದ ನಮಗೆ ನೆಮ್ಮದಿ ಸಿಗ್ತದ, ಸಂತೋಷ ಸಿಗ್ತದ. ಆ ತೃಪ್ತಿ ಎಲ್ಲಿ ಸಿಗಂಗಿಲ್ಲ. ಹಾಗಾಗಿ ಇಲ್ಲಿರ್ತಕ್ಕಂಥ ಎಲ್ಲ ನೀವು ಪಾಪ್ ಸಾಂಗ್ಸ್ ಕೇಳಬೇಡ ಅಂತ ಹೇಳಂಗಿಲ್ಲ, ಬ್ರೇಕ್ ಡ್ಯಾನ್ಸ್ ಮಾಡಬೇಡ ಅಂತ ಹೇಳೋದಿಲ್ಲ. ಆದರೆ ನಮ್ಮ ಸಂಸ್ಕೃತಿಯನ್ನ ಕಾಪಾಡ್ಕೋಬೇಕು, ಅದನ್ನು ರಕ್ಷಣೆ ಮಾಡ್ಬೇಕಂತ ತಿಳ್ಕೊಂಡು ವಿನಂತಿ ಮಾಡಿಕೊಂಡು ಇವತ್ತಿನ ಕಾರ್ಯಕ್ರಮಕ್ಕೆ ನನಗೂ ಕೂಡ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟು ಕೆಲವೊಂದು ವಿಚಾರಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳಿಕ್ಕೆ ಆ ಕಾಲೇಜಿನ ಪ್ರಾಂಶುಪಾಲರು ಮತ್ತು ನಮ್ಮ ಯುವ ಸಬಲೀಕರಣ ಇಲಾಖೆಯವರು ನೆಹರು ಕೇಂದ್ರದವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ವಿರಾಮ ಮಾಡ್ತೇನೆ. ನಮಸ್ಕಾರ.
ಇವತ್ತು ಯುವಜನ ಸೇವೆ ಕ್ರೀಡಾ ಇಲಾಖೆಯಲ್ಲಿ ಈ ಥರದ ಕೆಲವು ಕಾರ್ಯಕ್ರಮಗಳು ಮಾತ್ರ ಉಳ್ಕೊಂಡಿದ್ದಾವೆ. ಸುಮಾರು ಹತ್ತಾರು ಕಾರ್ಯಕ್ರಮಗಳು, ಬಹಳಷ್ಟು ಯೋಜನೆಗಳು ನಮ್ಮ ಯುವಜನ ಸೇವೆ ಕ್ರೀಡಾ ಇಲಾಖೆಯಲ್ಲಿ ಇದ್ದರು. ಸರ್ಕಾರ, ಯಾವುದೇ ಸರ್ಕಾರ ಇರ್ಬೋದು, ಬಹಳ ಕೆಟ್ಟ ಆಲೋಚನೆಗಳನ್ನು ಮಾಡ್ತಾ ಇದ್ದಾರೆ. ಏನಪ್ಪಾ ಅಂತ ಹೇಳಿದ್ರೆ, ಯುವಜನ ಸೇವಾ ಕ್ರೀಡಾ ಇಲಾಖೆಗೆ ದುಡ್ಡು ಕೊಡೋದ್ರಿಂದ ಏನನ್ನು ಮಾಡಲಿಕ್ಕೆ ಸಾಧ್ಯ? ಯುವಕರಿಗೆ ದುಡ್ಡನ್ನು ಕೊಡೋದ್ರಿಂದ ಈ ಜನಪದ ಸಾಹಿತ್ಯದಲ್ಲಿ ಕ್ರೀಡಾ ಇಲಾಖೆಗೆ ಸಂಬಂಧಪಟ್ಟಂತ ಕ್ರೀಡೆಗಾಗಿ ದೈಹಿಕ ವ್ಯಕ್ತಿತ್ವ ಇರ್ಬೋದು, ವ್ಯಕ್ತಿತ್ವ ವಿಕಸನ ಇರ್ಬೋದು, ಸಾಹಿತ್ಯದ ವಿಚಾರವಿರ್ಬೋದು, ಇವೆಲ್ಲವುಗಳನ್ನು ಮಾತಾಡ್ತೀವಿ ವಿನಃ ನೋಡಿ ಕ್ರೀಡಾ ಇಲಾಖೆಗೆ ಅನುದಾನವೇ ಇಲ್ಲ. ಯುವಜನ ಸೇವೆ ಕ್ರೀಡಾ ಇಲಾಖೆಗೆ ಇರಬೇಕಾದಂಥ ಯುವಜನ ಸೇವಾ ನೋಡಿ, ಒಂದೊಂದು ಕಾರ್ಯಕ್ರಮಕ್ಕೆ 4-5 ಲಕ್ಷ ಕೊಡ್ತಕ್ಕಂಥ ಪ್ರಾಜೆಕ್ಟ್ಗಳು ಇವತ್ತು 1 ಲಕ್ಷ 1.5 ಲಕ್ಷ ಕೊಡುವಂತ ಯೋಜನೆಗಳು ಬಂದಿದ್ದಾವೆ. ಯುವಜನ ಮೇಳ 3-3 ದಿವಸ ಆಗ್ತಿತ್ತು ಮೊದಲು ಹಳ್ಳಿಯಲ್ಲಿ. ತಾಲೂಕು ಮಟ್ಟದ ಯುವಜನ ಮೇಳದಿಂದ ಹಿಡಿದು ಜಿಲ್ಲಾ ಮಟ್ಟ, ವಿಭಾಗ ಮಟ್ಟ, ರಾಜ್ಯ ಮಟ್ಟದಲ್ಲಿ ಯುವಜನ ಮೇಳ ನಡೀತಿತ್ತು. ರಾಜ್ಯದಲ್ಲಿ ಕಂಟಿನ್ಯೂಸ್ ಆಗಿ ತರಬೇತಿ ಶಿಬಿರಗಳನ್ನ, ವ್ಯಕ್ತಿತ್ವ ವಿಕಸನ ಶಿಬಿರಗಳನ್ನ ನಮ್ಮ ಕುಂಬಳಗೋಡು ಬೇರೆ ಬೇರೆ ಒಳ್ಳೆ ಕ್ರೀಡಾ ಶಾಲೆಯಲ್ಲಿ, ತರಬೇತಿ ಶಾಲೆಗಳಲ್ಲಿ 8-8 ದಿವಸ, 10-10 ದಿವಸ ತರಬೇತಿಗಳನ್ನು ಕೊಡ್ತಕ್ಕಂಥ ಕಾರ್ಯಕ್ರಮಗಳಿದ್ದು ಅವೆಲ್ಲ ಕಾರ್ಯಕ್ರಮಗಳು ಇವತ್ತು ನಶಿಸಿ ಹೋಗಿದ್ದಾವೆ. ಹಾಗಾಗಿ ನಾವು ಸರ್ಕಾರಕ್ಕೆ ಇಷ್ಟೇ ಒತ್ತಾಯ ಮಾಡಬೇಕಾಗಿದೆ. ಯುವಜನ ಸೇವೆ ಕ್ರೀಡಾ ಇಲಾಖೆಗೆ ಯುವ ಸಂಘಗಳು ಏನು ಒತ್ತಾಯ ಮಾಡ್ತಾ ಇದ್ವಿ, ಅದರಲ್ಲಿ ಕೊನೆಗೆ ಒಂದು 2-3 ಕಾರ್ಯಕ್ರಮಗಳು ಉಳ್ಕೊಂಡಿದ್ದಾವೆ. ಒಂದು ಯುವಜನೋತ್ಸವ ಒಂದು ಉಳ್ಕೊಂಡಿದೆ, ಯುವಜನ ಮೇಳ ಇದೆ ಅಂತ ಹೇಳ್ತಾ ಇದ್ದಾರೆ ನಮ್ಮ ಅಧಿಕಾರಿಗಳು, ಇನ್ನೂ ಕ್ಲಾರಿಟಿ ಇಲ್ಲ. ಹಾಗಾಗಿ ಬಂಧುಗಳೇ, ಬರೀ ಮಾತಾಡೋದು ಬೇಡ, ನಾವು ಎದ್ದೇಳಬೇಕಾಗಿದೆ, ಅವಕಾಶಗಳು ವಂಚಿತರಾಗೋದು ಬೇಡ. ಮುಂದಿನ ದಿನಮಾನಗಳಲ್ಲಿ ಬರೀ ಮನೆಯಲ್ಲಿ ಆಡೋದು ಬೇಡ, ನಾವು ಜಗತ್ತಿಗೆ ಆಡುವಂತ ವ್ಯಕ್ತಿ ಆಗ್ಬೇಕು, ನಮ್ಮ ಕಲೆ ಸಂಸ್ಕೃತಿಗಳನ್ನು ತೋರಿಸುವಂತ ವ್ಯಕ್ತಿತ್ವ ಆಗ್ಬೇಕು. ಈಗಾಗಲೇ ಎಚ್ ಕೆ ಪಾಟೀಲ್ ಸಾಹೇಬರು ಬಹಳಷ್ಟು ಜನರ ಮಾತುಗಳನ್ನ, ವಿಚಾರಗಳನ್ನ ಮತ್ತೆ ವ್ಯಕ್ತಿತ್ವ ವಿಚಾರಗಳ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ನಮ್ಮ ಜಿಲ್ಲೆಯಲ್ಲಿ ಈ ರೀತಿ ಬರಬೇಕಾದ್ರೆ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳು ಕೊಡಬೇಕು. ನೆಹರು ಯುವ ಕೇಂದ್ರ ಕೂಡ ಇವತ್ತು ವಾಲಂಟಿಯರ್ಸ್ ಇದ್ರು, ಆ ವಾಲಂಟಿಯರ್ಸ್ ಕೂಡ ಕಿತ್ಕೊಂಡು ಬಿಟ್ಟಿದ್ದಾರೆ. ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಹೋಗಿ ಜನರಿಗೆ ತಿಳುವಳಿಕೆ ಕೊಡ್ತಕ್ಕಂಥ ಯಾವುದೇ ಒಬ್ಬ ಅಧಿಕಾರಿಗಳು ಉಳಿದಿಲ್ಲ. ಹಾಗಾಗಿ ಎರಡೂ ಸರ್ಕಾರಗಳು ಹೆಚ್ಚಿನ ಅನುದಾನ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡಿ ನೀವೆಲ್ಲರನ್ನ ಮತ್ತೊಮ್ಮೆ ಸ್ವಾಗತವನ್ನು ಮಾಡಿ. ಈ ಕಾರ್ಯಕ್ರಮದಲ್ಲಿ ಕಾಂಪಿಟೇಷನ್ ಇದೆ, ಯಾರು ಬೇಜಾರು ಮಾಡ್ಕೋಬಾರ್ದು. ಇದರಲ್ಲಿ ಸೋಲು ಮತ್ತು ಗೆಲುವು ಎಲ್ಲ ಇರುವುದು, ಯಾರಾದ್ರೂ ಗೆಲ್ಬೋದು, ಯಾರಾದ್ರೂ ಸೋಲ್ಬೋದು. ಸೋತವರು ಮತ್ತೆ ಮುಂದಿನ ಸರಿ ನಾನು ಯಾಕೆ ಸೋತೆ ಅಂತಕ್ಕಂಥ ವಿಚಾರ ಇಟ್ಕೊಂಡು ನೀವು ಗೆಲ್ಲುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿ. ಗೆದ್ದವರು ನಾವಿನ್ನ ಮೇಲ್ಗಡೆಯಿಂದ ಯಾವ ರೀತಿ ಕಾಂಪಿಟೇಷನ್ ಕೊಡಬೇಕು ಅಂತಕ್ಕಂಥ ವಿಚಾರದಲ್ಲಿ ಹೋಗಿ, ಆದ್ರೆ ಅಹಂಭಾವವನ್ನು ಬಿಟ್ಬಿಡಿ, ನಾವು ಗೆದ್ದು ಬಿಟ್ಟಿವಿ ಅಂತೇಳಿ ಇಲ್ಲಿಗೆ ನಿಮ್ಮ ತಾಕತ್ತನ್ನ ಇಲ್ಲಿಗೆ ನಿಲ್ಲಿಸಬೇಡಿ. ಮುಂದೆ ನಮ್ಮ ರಾಜ್ಯದ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಜಿಲ್ಲೆಯವರು ಹೋಗಿ ಬಂದ್ರೆ ಅದಕ್ಕಿಂತ ಹೆಚ್ಚಿನ ಖುಷಿ ಏನೂ ಇಲ್ಲ ಅಂತಕ್ಕಂಥ ವಿಚಾರಗಳನ್ನ ಹೇಳ್ತಾ ನಮಗೆಲ್ಲ ಒಳ್ಳೇದಾಗಲಿ ಅಂತೇಳಿ. ಅದ್ರ ಜೊತೆಗೆ ಬಹಳಷ್ಟು ಜನ ಜಡ್ಜಸ್ ಬಂದಿದ್ದಾರೆ, ಬಹಳಷ್ಟು ನಿರ್ಣಾಯಕರು ಬಂದ್ರೆ ಒಳ್ಳೆ ಒಳ್ಳೆ ನಿರ್ಣಾಯಕರು ಬಂದಿದ್ದಾರೆ. ಬಹಳಷ್ಟು ಒಂದು 20-30 ವರ್ಷ ಸೇವೆಯನ್ನು ಸಲ್ಲಿಸುತ್ತ ಅನುಭವಿಕ ನಿರ್ಣಾಯಕರು ಬಂದಿದ್ದಾರೆ. ನಿರ್ಣಾಯಕರಿಗೆ ನೀವೆಲ್ಲ ಗೌರವ ಕೊಡಬೇಕಾಗತ್ತೆ. ಯಾಕಂದ್ರೆ ಇಲ್ಲಿ ಯಾವುದೇ ಮುಚ್ಚು ಮರೆ ಇಲ್ಲ, ಪಾರ್ಟಿಸಿಪೇಷನ್ ಬಹಳ ಪ್ರಾಮಾಣಿಕತೆಯಿಂದ ನಡೆಯುತ್ತೆ. ನಿಮ್ಗೆ ಏನೇ ಡೌಟ್ಸ್ಗಳಿದ್ರು ಕಾಂಪಿಟೇಷನ್ ಬಿಫೋರ್ ನೀವು ಡೌಟ್ಸ್ ಅನ್ನ ಕ್ಲಿಯರ್ ಮಾಡಿಕೊಂಡು ನೀವು ಕಾಂಪಿಟೇಷನ್ ಮಾಡಬೇಕು. ಯಾವುದೇ ನಿಮ್ಮ ಕ್ವಶನ್ಸ್ ಅಥವಾ ನಿಮ್ಗೆ ಏನಾದರೂ ಡೌಟ್ಸ್ಗಳಿದ್ರೆ ಅದು ಸಂಬಂಧಪಟ್ಟಂತವ್ರಿಗೆ ನೀವು ನಿಮ್ಮ ರೈಟಿಂಗ್ ಮೂಲಕ ಕೊಡಬೇಕು. ಈಗಾಗಲೇ ಹೇಳಿದ್ದಾರೆ, 16 ವರ್ಷದಿಂದ 29 ವರ್ಷ ನಿಮ್ಮ ಆಧಾರ್ ಕಾರ್ಡು ಮತ್ತೊಂದೇನಿದೆ ಆ ವಯಸ್ಸಿನ ದಾಖಲಾತಿಗಳನ್ನು ತೋರಿಸಿ ನೀವು ಕಾಂಪಿಟೇಷನ್ ಅಲ್ಲಿ ಭಾಗವಹಿಸಬೇಕು. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ತಮಗೆಲ್ಲರಿಗೂ ಅಭಿನಂದನೆ ಹೇಳ್ತಾ ನನ್ನ ಮಾತು.
ಜಿಲ್ಲಾ ಮಟ್ಟದ ಯುವಜನೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿ ರಾಷ್ಟ್ರೀಯ ಜಿಲ್ಲೆಯ ಬಗ್ಗೆ ಮೆಚ್ಚುಗೆ ಮಾತುಗಳನ್ನ ಯುವಜನೋತ್ಸವ ಯುವಕರಿಗೆ ಸ್ಫೂರ್ತಿಯನ್ನು ತುಂಬಿದಂತಹ ಮಾನ್ಯ ಶ್ರೀ ಎಸ್ ವಿ ಸಂಗಮೇಶ್ ಅವರಿಗೆ ಧನ್ಯವಾದಗಳು. ಶ್ರೀ ರವಿಕಾಂತ್ ಅಂಗಡಿ ಅವರು ಆಗಮಿಸಿದ್ದಾರೆ. ಅವರು ಕೂಡ ಪ್ರೀತಿಯ ಸನ್ಮಾನವನ್ನ ಯುವಜನೋತ್ಸವನ್ನ ಆಯೋಜನೆ ಮಾಡಲಿಕ್ಕೆ ಸಹಕಾರ ನೀಡಿದವರು ಪ್ರಾಚಾರ್ಯರು ಡಾಕ್ಟರ್ ಶರಣ ಗೋಗಳೆಯನ್ನ ಗೌರವಿಸ್ತಾ ಇದ್ದಾರೆ.
ಹಿರೇಮಠ ಸರ್ ನಿಂದ್ರಿ.